ಎರಡು ಸಾವಿರ ನಾಡಿಗಳದಾವ ಎಷ್ಟದಾವೆ? ಅದರಲ್ಲಿ ವಜ್ರ ನಾಡಿಗಳು ಅಂತ ಎರಡದಾವ ಅವೆಲ್ಲಿರ್ತಾವ ಅಂತಂದ್ರ ನಮ್ಮ ನಿತಂಬದ ಕೆಳಗಡೆ ಇರ್ತದೆ. ಈ ರೀತಿ ಕುತ್ಕೊಳ್ಳೋದ್ರಿಂದ ಆ ವಜ್ರ ನಾಡಿಗಳು ಆಕ್ಟಿವ್ ಆಗೋದ್ರಿಂದ ನಮ್ಮ ಡೈಜೆಷನ್ ನಮ್ಮ ಡೈಜೆಷನ್ ಕಂಟ್ರೋಲ್ ಮಾಡೋದೇ ಈ ವಜ್ರ ನಾಡಿಗಳು. ಅದಕ್ಕೆ ಈ ರೀತಿ ಕುತ್ಕೋಬೇಕು. ಒಂದ್ ನಿಮಿಷ ಹೀಗೆ. ಮಾಡಿ ಕಪಾಲಭಾತಿ ಮಾಡಿ. ಹಾ. ಎಲ್ಲ ಜ್ವರ ಆಯ್ತು ಇವರಿಗೆ ಹಾಯ್ ಮಾಡಿ ಎಲ್ಲರೂ. ಅದಕ್ಕೆ ಅವರು ಇಕ್ಬಾಲ್ ಹುಸೇನ್ ಅಲ್ಲ, ಇನ್ಕಲಾಬ್ ಹುಸೇನ್ ಅವರು. ಏನು? ಇನ್ಕಲಾಬ್ ಜಿಂದಾಬಾದ್, ಇನ್ಕಲಾಬ್ ಇನ್ಕಲಾಬ್. ಅವರು ಎಷ್ಟೊಂದು ಸಿಂಪಲ್ ಅದಾರಂತಂದ್ರೆ, ನೇರ ನಿಷ್ಠೂರ ದ್ರಾಕ್ಷಿಣ್ಯ ಪರ ನಾನಲ್ಲವಯ್ಯ ಕೇಳು ಕೂಡಲ ಸಂಗಮ ದೇವ ಅಂತೇಳಿ ಬಸವರಂಗ ಹೇಳ್ತಾರಲ್ಲ, ಹಂಗ ನೇರವಾಗಿ ಮಾತಾಡ್ತಾರ ಅವರು. ಒಳಗು ಹೊರಗು ಏನೂ ಇಲ್ಲ, ಒಂದೇ ಶುದ್ಧ ಚಿನ್ನದಂಗ ಅವ್ರ ವ್ಯಕ್ತಿತ್ವ ಅದ. ಅವರು ಕಳೆದ ಹದಿನೈದು ದಿನಗಳ ಹಿಂದೆ ನಮ್ಮ ಡಿ ಕೆ ಶಿವಕುಮಾರ್ ಅವರ ಸಹೋದರಾಗಿರುವಂತಹ ಡಿ ಕೆ ಶಿವ ಸುರೇಶ್ ಅವರು, ಡಿ ಕೆ ಸುರೇಶ್ ಅವರು ನಮಗೆ ಫೋನ್ ಮಾಡಿ, ಇಲ್ಲ ಗುರುಗಳೇ, ಇಲ್ಲಿ ರಾಮೋತ್ಸವ ಕಾರ್ಯಕ್ರಮ ನಡೀತಾ ಇದೆ, ತಾವು ಆರಂಭದ ಮೊದಲ ದಿನ ಬಂದು ಈ ಯೋಗವನ್ನ ಉದ್ಘಾಟನೆ ಮಾಡ್ಕೋಬೇಕು ಅಂತೇಳಿ ಕೇಳಿಕೊಂಡ್ರು. ಆ ಕ್ಷಣವೇ ನಮ್ಮ ಉ- ಇಕ್ಬಾಲ್ ಹುಸೇನ್ ಅವರು ಫೋನ್ ಮಾಡಿ ಹೇಳಿದ ತಕ್ಷಣನೇ ನಾನು ಆಯ್ತು ಅಂತ ಬಂದೆ. ನಿನ್ನೆ ನಮ್ಮ ಹರಿಹರದಲ್ಲಿ ಲಕ್ಷಾಂತರ ಜನರು ಸೇರಿದ್ರು. ಬಹಳ ದೊಡ್ಡ ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮ ಮುಗಿದದ್ದು ಸಾಯಂಕಾಲ ಏಳು ಗಂಟೆಗೆ. ನಾವು ರಾತ್ರಿಯಲ್ಲಿ ಬಂದಾಗ ಹನ್ನೆರಡುವರೆ ಆಗಿತ್ತು. ನಾವು ಮಲಗಿದ್ದು ಹನ್ನೆರಡು ಒಂದು ಗಂಟೆಗೆ, ಎದ್ದಿದ್ದು ಮೂರು ಗಂಟೆಗೆ. ಯೋಗ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಮತ್ತೆ ಇಲ್ಲಿ ಬಂದಿದ್ವಿ ನಾವು. ಇದು ಯಾಕಂತಂದ್ರೆ, ಯಾಕೆ ಇಷ್ಟೊಂದು ಕಷ್ಟ ತಗೊಂಡು ಬಂದ್ವಿ ಅಂತಂದ್ರೆ, ಒಂದು ಇವರಲ್ಲಿರುವಂತ ಒಂದು ಒಳ್ಳೆಯ ಗುಣ ಏನಪ್ಪಾ, ನಮ್ಮ ರಾಮನಗರದ ಪ್ರತಿಯೊಬ್ಬರು ಆರೋಗ್ಯವಂತರಾಗಬೇಕು ಅನ್ನೋದು ಒಂದು ಸಂಕಲ್ಪ ಅವರು.
ಈಗ ಯಾವ ಎಲೆಕ್ಷನ್ ಇಲ್ಲ, ಏನೂ ಇಲ್ಲ. ಈ ಟೈಮ್ನಲ್ಲಿ ಮಾಡ್ತಾರಂತಂದ್ರೆ ಅದು ಏನಪ್ಪಾ ಅಂತಂದ್ರೆ ನಮ್ಮೆಲ್ಲರಿಗೆ ಆರೋಗ್ಯ ಸಿಗಬೇಕು. ಎಲ್ಲಿ ಯೋಗವನ್ನು ಹೇಳಬೇಕು ಅಂತ ಕರೀತಾರೆ, ಅದು ಯಾವ ಪಕ್ಷ ಇರಲಿ, ಯಾವ ವ್ಯಕ್ತಿ ಇರಲಿ, ನಾವು ಮೊಟ್ಟ ಮೊದಲಲ್ಲಿ ಹೋಗ್ತೇವೆ. ನಮ್ಮ ಉದ್ದೇಶ ಕರ್ನಾಟಕವನ್ನ ಯೋಗಯುಕ್ತ ರೋಗಮುಕ್ತ ಮಾಡೋದು. ಏನ್ ಮಾಡೋದು? ಯೋಗಯುಕ್ತ ಯೋಗಯುಕ್ತ, ಔಷಧಿ ಇಲ್ಲದ, ಔಷಧಿ ಇಲ್ಲದ, ಔಷಧಿ ಇಲ್ಲದ. ಹಾ, ಈ ತರ ನಾಡಿ ಶೋಧನೆ ಮಾಡ್ರಿ. ಇದು.